ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಉಮಾದೇವಿಯು ದುಸ್ವಪ್ನವನ್ನು ಕಂಡಳು. ಸ್ವಪ್ನದಲ್ಲಿ ಆಕೆಯ ಅತ್ತೆ ಮಾವ ಇಬ್ಬರೂ ಎದುರಿಗೆ ಬಂದು ನಿಂತಿದ್ದಾರೆ. ರೂಮಿನಲ್ಲಿ ಮತ್ತು ಸ್ನಾನದ ಮನೆಯಲ್ಲಿ ಕಂಡ ಮುದುಕನೇ ಎದುರು ಬಂದು ನಿಂತಿರುವುದರಿಂದ ಈತನೇ ನನ್ನ ಮಾವನೆಂದು ಆಕೆಯು ಭಾವಿಸಿದಳು. ಅವರಿಬ್ಬರ ಮುಖಗಳನ್ನು ಬೆದರು ನೋಟದಿಂದ ನೋಡುತ್ತಿರಲು ವಿಶ್ವನಾಥನು, ಸರೋಜ, ನನ್ನ ಎರಡನೇ ಮಗನನ್ನು ಮನೆ ಬಿಟ್ಟು ಓಡಿಸಿದೆಯಲ್ಲವೇ? ಆತನನ್ನು ಓಡಿಸಿದ ನಿನಗೆ ಈ ಮನೆಯಲ್ಲಿ ನೆಲೆಯಾಗಿರಲು ಅವಕಾಶ ಕೊಡುವುದಿಲ್ಲವೆಂದುಕೊಂಡೆಯಾ? ನನ್ನ ಮಗನನ್ನು ಮನೆಯಿಂದ ಓಡಿಸಿದ ನಿನ್ನ ಮಗನನ್ನು ನಾನು ಉಳಿಸುತ್ತೇನೆಂದುಕೊಂಡೆಯಾ? ಮಗುವನ್ನು ಬಲಿ ತೆಗೆದುಕೊಂಡು ಮಾತ್ರವಲ್ಲ, ನಿನಗೆ ಸಂತಾನವೇ ಇಲ್ಲದಂತೆ ಮಾಡುತ್ತೇನೆ. ನಿನಗೆ ನಾನಾ ರೀತಿ ಕಿರುಕುಳ ಕೊಟ್ಟು ಕಾಡಿ ಸಾಯುವಂತೆ ಮಾಡ್ತೇನೆ, ತಿಳಿದಿರು. ನಿನ್ನಪ್ಪನ ಆಸ್ತಿಯಿಂದ ನನ್ನ ಮಗನನ್ನು ಸಾಕುತ್ತಿರುವೆಯಾ? ಎಚ್ಚರಿಕೆ ಎಂದು ಹೇಳಿದ. ಉಮಾದೇವಿಯು ಥರಥರನೆ ನಡುಗಿದಳು. ಮಾತನಾಡಲು ಬಾಯಿ ಬರದಂತಾಯಿತು. ಮುಂದೇನಾಗುವುದೆಂದು ನೋಡಿಕೋ ಎಂದು ವಿಶ್ವನಾಥನು ಆಕೆಯ ಮುಖವನ್ನು ಕೆಟ್ಟ ನೋಟದಿಂದ ನೋಡುತ್ತಾ ಹೆಂಡತಿಯ ಕೈ ಹಿಡಿದುಕೊಂಡು ಅಡುಗೆ ಮನೆಗೆ ಹೋದ. ಅಪ್ರತಿಭಳಾದ ಉಮಾದೇವಿಯು ಕುಳಿತಲ್ಲಿಂದ ಎದ್ದು ಅಡುಗೆ ಮನೆಗೆ ಹೋಗಿ ನೋಡಲು ಅವರಿಬ್ಬರೂ ಕಾಣಲಿಲ್ಲ. ಅಲ್ಲಿಯೇ ಅದೃಶ್ಯರಾದರೆಂದುಕೊಂಡು ಅಲ್ಲಿಯೇ ನಿಂತಿರಲು ಹೊರಗಡೆಯಿಂದ ಫಕ್ಕನೆ ನಗೆಯಾಡಿದ ಧ್ವನಿ ಕೇಳಿಸಿತು. ಉಮಾದೇವಿಯು ಹೊರಗೆ ಬಂದು ನೋಡಲು ಯಾರೂ ಕಾಣಲಿಲ್ಲ. ಹಾಗೆ ನಿಂತು ನೋಡುತ್ತಿರಲು ಹಿಂದಿನಿಂದ ಬೆನ್ನಿನ ಮೇಲೆ ಕೈ ಇಟ್ಟಂತಾಯಿತು. ಬೆಚ್ಚಿಬಿದ್ದ ಉಮಾದೇವಿಯು ಹಿಂದಿರುಗಿ ನೋಡಲು ಸ್ವಯಂ ಆಕೆಯ ಮಾವನು ವಿಚಿತ್ರಾವತಾರ ತಾಳಿ ನಿಂತಿದ್ದಾನೆ. ಭೀತಿಯಿಂದ ತಲ್ಲಣಿಸಿದ ಉಮಾದೇವಿಯು ಅಯ್ಯಯ್ಯಮ್ಮ ಎಂದು ಕಿರುಚಿದಳು. ಆಕೆಯು ಕಿರುಚುತ್ತಲೇ ಮಗ್ಗುಲಲ್ಲಿದ್ದ ಮಗು ಸಹ ಕಿರುಚಿತು. ಆ ತಕ್ಷಣ ಎಚ್ಚೆತ್ತ ಉಮಾದೇವಿಯು ಗಡಗಡನೆ ನಡುಗುತ್ತಾ ಮಗುವನ್ನು ಎದೆಗೆ ಆನಿಸಿಕೊಂಡಳು. ಮಗಳು ಮೊಮ್ಮಗಳು ಕಿರುಚಿಕೊಂಡಿದ್ದರಿಂದ ಸರೋಜಮ್ಮನಿಗೂ ನಿದ್ರಾಭಂಗವಾಯಿತು. ತಕ್ಷಣ ಎದ್ದು ಕುಳಿತು ದೀಪ ಹಚ್ಚಿ ಉಮಾ ಎಂದಳು. ಗಡಗಡನೆ ನಡುಗುತ್ತಿದ್ದ ಉಮಾದೇವಿಯು ಮಲಗಿದ್ದಲ್ಲಿಂದಲೇ ಯಾಕಮ್ಮ ಎಂದು ಕೇಳಿದಳು. ಹಾಗೇಕಮ್ಮ ಕಿರಿಚಿಕೊಂಡೆ? ಕೆಟ್ಟ ಕನಸು ಬಿದ್ದಿತೇ? ಹ್ಞೂ ಕಣಮ್ಮ, ಮಲಗುವಾಗ ದೇವರ ಧ್ಯಾನ ಮಾಡಿ ಮಲಗಬೇಕಮ್ಮ. ನೀನು ಕಿರಿಚಿದ್ದು ನೋಡಿ ಮಗು ಸಹ ಕಿರಿಚಿಕೊಂಡಿತ್ತಲ್ಲಮ್ಮ. ಉಮಾದೇವಿಯು ಎದ್ದು ಕುಳಿತಳು. ಕನಸಿನ ಘಟನೆಯ ಕಣ್ಣುಗಳ ಎದುರಿಗೆ ಕಟ್ಟಿದಂತಿದೆ. ಎಂತಹ ಕನಸು ಬಿದ್ದಿತ್ತಮ್ಮ? ಸರೋಜಮ್ಮನು ಕುತೂಹಲದಿಂದ ಕೇಳಿದಳು. ತನ್ನ ಕನಸಿನ ಕತೆ ಹೇಳಿದ ಉಮಾದೇವಿಯು ಭೀತಿಯಿಂದ ನಡುಗುತ್ತಾ, ನೆನೆಸಿಕೊಂಡರೆ ಭಯ ಆಗುತ್ತಮ್ಮ ಎಂದು ಹೇಳಿದಳು. ಸರೋಜಮ್ಮನಿಗೂ ಸಹ ಭಯವಾಯಿತು. ನಿನ್ನ ಗಂಡನ ಮುಂದೆ ಹೇಳಮ್ಮ, ಹೇಳಿದರೆ ಏನು ನನ್ನ ಮೇಲೆ ಸಿಟ್ಟಾಗ್ತಾರೆ ಕಣಮ್ಮ. ಏನಾದರಾಗಲಿ ನೀನು ಹೇಳೋದು ಹೇಳಮ್ಮ. ಉಮಾದೇವಿಯು ಆಗಲೆಂಬಂತೆ ತಲೆಯಾಡಿಸಿದಳು.
ಮಡದಿಯ ಮಡದಿಯು ಕಿರಿಚಿಕೊಂಡಾಗ ರೂಮಿನಲ್ಲಿ ಮಲಗಿದ್ದ ರಂಗನಾಥನಿಗೆ ಎಚ್ಚರಿಕೆಯಾದರೂ ರೂಮಿನಿಂದ ಹೊರಗೆ ಬಾರದೆ ಕೆಟ್ಟ ಕನಸು ಬಿದ್ದಿರಬಹುದೆಂದುಕೊಂಡು ಅಲ್ಲಿಯೇ ನಿದ್ರಾಧೀನನಾದನು. ತಾಯಿ ಮಗಳು ಮಾತನಾಡಿದ ವಿಷಯವೇನೂ ಆತನಿಗೆ ತಿಳಿಯದು. ಕೆಲ ಹೊತ್ತು ಮಾತನಾಡುತ್ತಾ ಕುಳಿತಿದ್ದ ನಂತರ ತಾಯಿ ಮಗಳು ಮಲಗಿದರು. ಹಾಸಿಗೆ ದೀಪ ಮಂದವಾದ ಬೆಳಕನ್ನು ಬೀರುತ್ತಿದೆ. ಉಮಾದೇವಿಗೆ ನಿದ್ದೆ ಬಾರದ ಬಾರದಂತಾಯಿತು. ಕಣ್ಣು ಮುಚ್ಚಿದರೆ ಅತ್ತೆ ಮಾವನೇ ಎದುರಿಗೆ ಬಂದು ನಿಂತಂತಾಗುವುದು. ಆ ರಾತ್ರಿಯನ್ನು ನಿದ್ದೆಯಿಲ್ಲದೆ ಕಳೆದು ಬೆಳಗಾದ ನಂತರ ಗಂಡನೊಂದಿಗೆ ರಾತ್ರಿ ಕಂಡ ಕನಸನ್ನು ಹೇಳಿದಳು. ಅದಕ್ಕಾಗಿ ರಾತ್ರಿ ಕಿರಿಚಿಕೊಂಡೆಯಾ? ಎಂದು ರಂಗನಾಥನು ಕೇಳಲು ಹೌದು ಎಂದು ಉಮಾದೇವಿಯು ಹೇಳಿದಳು. ತಪ್ಪು ಯಾರದೆಂದು ಈಗಲಾದರೂ ತಿಳಿಯಿತೇ? ಸೋಮನಾಥನು ಮನೆ ಬಿಟ್ಟು ಹೋಗಲು ಕಾರಣರ್ಯಾರು? ನಾನೇ ಆಗಿರಲಿ. ಈಗೇನು ಮಾಡಬೇಕು ಹೇಳಿ? ನಾನು ಮಾಡುವುದೇನಿದೆ? ನನ್ನ ಮೈದುನ ಎಲ್ಲಿದ್ದಾನೆಂದು ನನ್ನಪ್ಪ ಅಮ್ಮನಲ್ಲಿ ಕೇಳಬೇಕಿತ್ತು. ಆ ಮಾತು ಕೇಳಲು ನಿನಗೆ ಬಾಯಿರಲಿಲ್ಲವೇ? ನನಗೇನು ಗೊತ್ತು ಹೇಳಿ? ಪುನಃ ಬಂದೇ ಬರ್ತಾರೆ, ಆಗ ಕೇಳು. ಉಮಾದೇವಿಯು ತಟಸ್ಥಳಾದಳು. ನನ್ನಪ್ಪ ಅಮ್ಮನು ಇವಳಿಗೆ ಹೀಗೇ ಕಾಟ ಕೊಟ್ಟು ಸಾಯಿಸಲೆಂದುಕೊಂಡು ರಂಗನಾಥನು ಕಾಫಿ ಸಹ ಕುಡಿಯದೆ ಹಾಗೆ ಹೊರಟ. ಕೇಳಿದೆಯೇನಮ್ಮ ನಿನ್ನಳಿಯ ಹೇಳಿದ್ದು? ನನ್ನ ಮೇಲೇ ತಪ್ಪು ಹಾಕಿದರಲ್ಲ. ರಂಗನಾಥನು ಹೊರಟು ಹೋದನಂತರ ಉಮಾದೇವಿಯು ತಾಯಿಯನ್ನು ಕುರಿತು ಕೇಳಿದಳು. ಅಳಿಯನ ಮೇಲೆ ಸಿಟ್ಟಾದ ಸರೋಜಮ್ಮನು ಇಂತಹ ಗಂಡನನ್ನು ನಾನೆಲ್ಲಿಯೂ ನೋಡಲಿಲ್ಲ ಬಿಡಮ್ಮ. ಹೆಂಡತಿ ಅನ್ನೋ ಪ್ರೀತಿ ಕೊಂಚ ಆದರೂ ಬೇಡವೇ? ಇಂಥ ಕಿಚ್ಚಿಗೆ ಯಾಕೆ ಮದುವೆ ಮಾಡಿಕೊಳ್ಳಬೇಕು ಎಂದಳು. ಗಂಡನ ಕಿರುಕುಳ ಸಂಗಡ ಅತ್ತೆ ಮಾವನ ಕಾಟ ಬೇರೆ. ನನಗಂತೂ ಬೇಜಾರಾಗಿ ಹೋಗಿದೆ ಕಣಮ್ಮ. ಯಾರಿಗೆ ಬೇಜಾರಾಗೋದಿಲ್ಲ ಹೇಳು? ಇವನು ಇಂಥವನೆಂದು ತಿಳಿದಿದ್ದರೆ ಖಂಡಿತ ನಿನ್ನನ್ನು ಕೊಡ್ತಾ ಇರಲಿಲ್ಲ ಕಣಮ್ಮ.